ಸರ್ ಈಗ ಈ ಮೆಟ್ರೋ ದರ ಪರಿಷ್ಕರಣೆ ಇದರ ನಡುವೆ ಈಗ ನಿಮ್ಗೆ ಅವರು ನಮ್ಮ ಮಾತೇನು ಕನ್ಸೆಟ್ ಮಾಡಿಲ್ಲ ಅಥಾರಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿ ಸಿ ಚೇರ್ಮ್ಯಾನ್ ಬಿ ಎಸ್ ಚಕ್ರೀರ್ ಭೂಷ್ಯ ನಾನು ಹೋಗಿ ಬೆಂಗಳೂರಲ್ಲಿ ಹೋಗಿ ನಾನು ನಾ ಇವತ್ತೋ ಇಲ್ಲ ಅಂದರೆ ನಾಡಿದ್ದು ನಾನು ಮಾತಾಡ್ತೀನಿ ಮತ್ತೆ ಆಯ್ತಾ ನಮಗೂ ಯಾರಿಗೂ ಜನರಿಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ ನನ್ನ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಒಳ್ಳೆದಾಗುತ್ತೆ ಅದನ್ನು ನಾನು ಸರ್ ಮತ್ತೆ ಈಗ ಈ ನಿನ್ನೆ ನೀವು ಯಾವ ಪ್ರೋಗ್ರಾಮ್ ಹೋಗಿದ್ರೆ ಅಲ್ಲಿ ನಿಮ್ಮನ್ನ ಸಿಎಂ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬಾ ಇದೆ ಜನರಿಗೆ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಅವರ ಅಭಿಮಾನಿಗಳು सर डेल्प निरीक्षा बजट बढ़िया सीएम आगे सर डेली